ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಕಾವೇರಿ ಮಧು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ನಾನು ಏನಕ್ಕಪ್ಪ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಮಂಡ್ಯ ಸ್ಟೈಲಲ್ಲಿ ಮೊಸೊಪ್ಪು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಹೇಗೆ ಮೊಸೊಪ್ಪು ಮಾಡೋದು ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನಾನು ಇದನ್ನು ಬಿಸಿ ನೀರಿಗೆ ಹಾಕೊಳ್ಳೋಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಬೇಳೆ ಮತ್ತು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ಮತ್ತು ಅರಿವೆ ಅಥವಾ ಕಿರ್ಕಿರೆ ಸೊಪ್ಪು ತೊಗೊಂಡಿದ್ದೀನಿ. ಇದು ಇಷ್ಟು ಐಟಮ್ಸ್ ಏನಿದೆ ಅದನ್ನು ಬಿಸಿನೀರಿಗೆ ಹಾಕ್ಕೊಂಡು ಒಂದು ಎರಡು ಮೂರು ವಿಸಿಲ್ನ ಕೂಗಿಸ್ಕೋಬೇಕು. ಮತ್ತು ಒಗ್ಗರಣೆಗೆ ಅಂತ ಹೇಳಿ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇದು ಒಗ್ಗರಣೆಗೆ ಹಾಕ್ಕೊಂಡು ಈರುಳ್ಳಿ ಮತ್ತು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಏನಿದೆ ಅದು ಕೂಡ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ಸೊಪ್ಪೆಲ್ಲ ಬೆಂದಾದ ನಂತರ ರುಬ್ಕೊಳ್ಳೋಕ್ಕೆ ಕಾಯಿ ಮತ್ತು ಸಾಂಬಾರು ಪುಡಿ ಏನಿದೆ ಅದು ಮತ್ತು ಸೊಪ್ಪು ಮತ್ತು ಹಾಕಿದಂತಹ ಪದಾರ್ಥಗಳು ಎಲ್ಲ ಕೂಡ ರುಬ್ಕೊಳ್ಳೋಕ್ಕೆ ಇವೆರಡು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮೊಸೊಪ್ಪು ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ಗೆ ಸ್ವಲ್ಪ ನೀರಾಗುವಷ್ಟು ಬಿಸಿ ನೀರಷ್ಟು ಕಾಯಿಸ್ಕೋಬೇಕು. ನಂತರ ಅದಕ್ಕೆ ಬೇಳೆ ಎಲ್ಲ ಕೂಡ ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ನೀರು ಇವಾಗ ಸ್ವಲ್ಪ ಕಾದಿದೆ. ಇವಾಗ ಬನ್ನಿ ನಾನು ಆಗಲೇ ತೋರಿಸಿದ ಪದಾರ್ಥಗಳನ್ನು ಕುಕ್ಕರ್ ಒಳಗಡೆ ಹಾಕೊಳ್ಳೋಣ. ಸೊಪ್ಪು ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಬೇಳೆನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕಾಯಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊಪ್ಪೇನಾದ್ರು ಕಡಿಮೆ ಇತ್ತು ಅಂದರೆ ಬೇಳೆ ಮತ್ತು ಕಾಯಿನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಪಾಲಕ್ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಪಾಲಕ್ ಸೊಪ್ಪನ್ನು ಕುಕ್ಕರ್ ಒಳಗಡೆ ಹಾಕೋಣ. ಅರಿವೆ ಸೊಪ್ಪನ್ನು ಕೂಡ ಇದನ್ನು ಅರಿವೆ ಅಂತಲೂ ಹೇಳ್ತೀವಿ, ಬಟ್ ನಮ್ಮ ಮಂಡ್ಯದಲ್ಲಿ ಇದನ್ನು ಕಿರ್ಕಿರೆ ಸೊಪ್ಪು ಅಂತ ಹೇಳ್ತೀವಿ. ಬಟ್ ಇಲ್ಲೆಲ್ಲ ಬೆಂಗಳೂರು ಸೈಡು ಅರಿವೆ ಸೊಪ್ಪು, ಚಿಲ್ಕ ಅರಿವೆ ಅಂತ ಹೇಳಿ ಕರೀತಾರೆ. ಬನ್ನಿ ಇವಾಗ ಕಿರ್ಕಿರೆ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಕಿರ್ಕಿರೆ ಸೊಪ್ಪು ಹೆಲ್ತ್ಗಂತೂ ತುಂಬಾ ಒಳ್ಳೆಯದು, ಬ್ಲಡ್ ಕೂಡ ಇನ್ಕ್ರೀಸ್ ಆಗುತ್ತೆ ಇದರಿಂದ. ನಾವು ಕಿರ್ಕಿರೆ ಸೊಪ್ಪಲ್ಲಿ ಬಸ್ಸಾಂಬಾರು ಕೂಡ ಮಾಡ್ತೀವಿ ಮತ್ತು ಉಪ್ಪು ಸಾಂಬಾರು ಕೂಡ ಮಾಡ್ತೀವಿ. ಬಸ್ಸಾಂಬಾರು ಮತ್ತು ಉಪ್ಪು ಸಾಂಬಾರು ಕಿರ್ಕಿರೆ ಸೊಪ್ಪಲ್ಲಿ ಹೇಗೆ ಅಪ್ಲೋ ಹೇಗೆ ಪದಾರ್ಥ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಆಗೋಷ್ಟು ಇದನ್ನು ಕೂಗಿಸ್ಕೊಳ್ಳೋಣ ಬನ್ನಿ. ಸೊಪ್ಪು ಚೆನ್ನಾಗಿ ಬೆಂದಿದೆ.
ಒಂದು ಬೋಸಿಗೆ ಇದು ಸೋಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಬೆಂದಿದೆ. ಈ ರೀತಿ ಸ್ವಲ್ಪ ಇದನ್ನು ಆ ಕಡೆ ಈ ಕಡೆ ಹೋಗಿಸ್ಬಿಟ್ಟು, ಏಕೆಂದರೆ ಬೇಗ ಆರುತ್ತೆ, ತಣ್ಣಗಾದರೆ ರುಬ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ. ಇವಾಗ ನೀಟಾಗಿ ಅದು ತಣ್ಣಗಾಗಿದೆ. ಇವಾಗ ಕಾಯಿ ತುರಿ, ಸಾಂಬಾರು ಪುಡಿ ಮತ್ತು ಆಗಲೇ ಕೂಗಿಸ್ಕೊಂಡಂತಹ ಸೊಪ್ಪುಗಳನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ತಪ್ಪಲೆ ಕಾದ ನಂತರ ಆಯಿಲ್ ಹಾಕೊಳ್ಳೋಣ. ಪಾತ್ರೆ ಕಾದಿದೆ, ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಳ್ಳೋಣ. ಜೀರಿಗೆ, ನೀಟಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತೆ ಫ್ರೈ ಮಾಡುವ ಇರ್ಬೋದು. ನಾನಿಲ್ಲಿ ಇದನ್ನು ನುಣ್ಣಗೂ ರುಬ್ಕೊಂಡಿಲ್ಲ ಮತ್ತು ತರ್ತರಿಯಾಗೂ ರುಬ್ಬಿಲ್ಲ, ಒಂದು ಮೀಡಿಯಮಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಆಗಲೇ ಒಗ್ಗರಣೆಗೆ ಹಾಕ್ಕೊಂಡಂತಹ ಪಾತ್ರೆಗೆ ಹಾಕೊಳ್ಳೋಣ ಬನ್ನಿ. ಮತ್ತು ಈ ನೀರು ಯಾವುದಪ್ಪ ಅಂತಂದರೆ ಆಗಲೇ ನಾವು ಸೊಪ್ಪು ಸೋರಿಸ್ಕೊಂಡ್ವಲ್ಲ, ಆ ನೀರನ್ನು ಕೂಡ ಅಲ್ಗೆ ಹಾಕೋತಾ ಇದ್ದೀನಿ. ನೀಟಾಗಿ ತಿರ್ಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ಮತ್ತು ಇನ್ನೊಂದು ರೌಂಡ್ ಈ ರೀತಿ ತಿರ್ಕೊಬಿಟ್ಟು ರುಚಿಗೆ ತಕ್ಕಷ್ಟು ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ಇದೊಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಮಂಡ್ಯ ಸ್ಟೈಲ್ ಮೊಸೊಪ್ಪು ರೆಡಿ ಇದೆ. ಬನ್ನಿ, ಇವಾಗ ನಮ್ಮ ಮಂಡ್ಯ ಸ್ಟೈಲ್ ಮೊಸೊಪ್ಪು ರೆಡಿ ಇದೆ. ಈ ಒಂದು ಮೊಸೊಪ್ಪನ್ನು ಮುದ್ದೆಗೆ ಮತ್ತು ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮತ್ತು ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ರೆಸಿಪಿನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.